ಇಂದಿನ ದಿನ ಸಂತಾಪ ಸಭೆ ಕರೆದಿರುವ ಉದ್ದೇಶ ಏನೆಂದರೆ, ನಮ್ಮ ಕಟ್ಟಡ ಕಾರ್ಮಿಕರ ಸದಸ್ಯರಾದ ಶ್ರೀ ಕೋಟೆ ನಾಗಣ್ಣನವರು ನಿಧನ ಹೊಂದಿದ ಕಾರಣಕ್ಕಾಗಿ ಸಂತಾಪ ಸಭೆ ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ನಾವು ಎಲ್ಲರೂ ಸೇರಿ ಕಟ್ಟಡ ಕಾರ್ಮಿಕರು ಅಧ್ಯಕ್ಷರ ಸಮಕ್ಷಮದಲ್ಲಿ ನಾವು ಈ ಕಾರ್ಯಕ್ರಮ ಮಾಡಲು ನಿರ್ಧರಿಸಿದ್ದೇವೆ. ಅಂದರೆ ನಮಗೆ ಭಾಳ ಕಷ್ಟ ಸುಖದಲ್ಲಿ ಎಲ್ಲದರಲ್ಲೂ ಆಗಿದ್ರು ಅವರು. ಭಾಳ ದುಃಖ ನಮ್ಮನ್ನು ಇಷ್ಟು ಜಲ್ದಿ ಬಿಟ್ಟು ಹೋಗಿದ್ದಕ್ಕಾಗಿ, ನಾಗಣ್ಣವ್ರಿಗೆ ನಾಗಣ್ಣವ್ರು ಹೋಗಿದ್ದಕ್ಕಾಗಿ ಭಾಳ ದುಃಖ ಇದೆ. ಆ ದುಃಖ ತುಂಬಕ್ಕೆ ಏನು ಭಗವಂತ ಶಕ್ತಿ ಕೊಡಲಿ ಅಂತ ಹೇಳಿ ನಾವು ಕಟ್ಟಡ ಕಾರ್ಮಿಕರ ಸಂಘದ ವತಿಯಿಂದ ಹಾಗೂ ಕಟ್ಟಡ ಕಾರ್ಮಿಕರೆಲ್ಲರೂ ಸೇರಿ ನಾವು ಅವರಿಗೆ ಸಂತಾಪ ಸಭೆ ಸೂಚಿಸಿ, ಅವರ ಕುಟುಂಬದವ್ರಿಗೆ ಭಗವಂತ ಆ ಶಕ್ತಿಯನ್ನು ಕೊಟ್ಟು, ನಿಭಾಯಿಸೋಂಥ ಶಕ್ತಿ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಹೇಳಿ ಕಟ್ಟಡ ಕಾರ್ಮಿಕರ ವತಿಯಿಂದ ನಾವು ಎಲ್ಲರೂ ಕೇಳಿಕೊಳ್ಳುತ್ತೇವೆ.
ಪಾಟ್ಯ ನಾಗಣ್ಣ ಅಂತ ಹೇಳಿ ಇದರಲ್ಲಿ ಸೇವೆ ಮಾಡ್ತಿದ್ರು. ನಿಧಾನ ಆಗಿರೋದ ನಮ್ಮ ಸಂಘ ಪರವಾಗಿದಿಂದ ಅವ್ರಿಗೆ ಶ್ರದ್ಧಾಂಜಲಿ ಅರ್ಪಿಸ್ತಾ ಇದ್ವಿ. ಅವರು ಅವ್ರ ಸಂ ಸಂಸಾರಕ್ಕೆ, ಅವ್ರ ಮಕ್ಳಿಗೆ, ಅವ್ರ ವಂಶಕ್ಕೆ ಶಕ್ತಿ ತುಂಬಿ ನಾವು ಇದಕ್ಕೆ ಕೋರ್ ಕೋರ್ಕೊಂತ ಇದ್ವಿ.
ನಮ್ಮ ಗೃಹ ಕಾರ್ಮಿಕ ಸಂಘದ ಸದಸ್ಯರಾದಂಥ ನಾಗಣ್ಣ ಅವರು ಇವತ್ತು ಮೃತಪಟ್ಟಿದ್ದಾರೆ. ಬೆಳಗಿನ ಜಾವ ಐದು ಗಂಟೆ ಆರು ಗಂಟೆ ಹಂಗೆ. ಆ, ಅವರಿಗೆ ಆತ್ಮಕ್ಕೆ ಶಾಂತಿ ಸಿಗಲಿ.